ಆತ್ಮೀಯರೇ, ನಿಮಗೆಲ್ಲರಿಗೂ ನಾನು ಶುಭವನ್ನು ಕೋರುವವನಾಗಿದ್ದೇನೆ. ನಾನು Father Stany Lobo, Saint Mary Church, Kalaburagi. ಅನ್ನದಾಸೋಹ ಇದರ ಬಗ್ಗೆ ಒಂದೆರಡು ಮಾತು ಹೇಳಲು ನಾನು ಸಂತೋಷ ಪಡುತ್ತೇನೆ. ನಮ್ಮ ಈ ಸೈಂಟ್ ಮೇರಿ ಚರ್ಚ್ನ ಉಪಾಧ್ಯಕ್ಷರಾದಂಥ ಡಾಕ್ಟರ್ ಕಿರಣ್ ಜಾರ್ಜ್ ರವರು, ಡಾಕ್ಟರ್ ಕಿರಣ್ ಜಾರ್ಜ್ ಅವರು ಎಲ್ಲರಿಗೂ ಪರಿಚಿತರು. ಇಲ್ಲಿ ಸಮಾಜದಲ್ಲಿ ಅವರ ಪರಿಚಯ ಬಹಳಷ್ಟು ಮಂದಿಗೆ ಇದೆ. ಅವರು ಮತ್ತು ಅವರಿಗೆ ಸಹಕಾರ ನೀಡುವ ಇನ್ನಿತರ ಸದಸ್ಯರು ಅವರು ಒಟ್ಟಿಗೆ ಸೇರಿ, ನಾವು ಸಮಾಜದಲ್ಲಿ ಬಡವರಿದ್ದಾರೆ, ಸಮಾಜದಲ್ಲಿ ಕಷ್ಟದಲ್ಲಿದ್ದಾರೆ, ನೋವಿನಲ್ಲಿದ್ದಾರೆ, ಅವರಿಗೇನಾದರೂ ನಾವು ಸೇವೆ ಕೊಡಬೇಕು, ಮಾಡಬೇಕು ಎಂಬ ಒಂದು ವಿಚಾರ ಅವರು ಹಮ್ಮಿಕೊಂಡು ಇಲ್ಲಿಯ ಸ್ಥಳೀಯ ಧರ್ಮಗುರುಗಳು ವಂದನೀಯ ಸ್ವಾಮಿ ಪ್ರವೀಣ್ ಜೋಸೆಫ್ ಅವರ ಸಹಕಾರ ಮಾರ್ಗದರ್ಶನದಲ್ಲಿ ಈ ಒಂದು ಅನ್ನದಾಸೋಹ ಸೆಪ್ಟೆಂಬರ್ ಎಂಟು ತಾರೀಕು ಆ ದಿವಸ ಮಾತೆ ಮರಿಯಮ್ಮ ಅವರ ಹಬ್ಬವನ್ನು ನಾವು ಮಾಡುತ್ತೇವೆ. ಹುಟ್ಟು ಹಬ್ಬ, ಮರಿಯ ಮರ ಜಯಂತಿ ಅಂತ ಹೇಳ್ತೇವೆ. ಈ ಹಬ್ಬದ ಸಂದರ್ಭದಲ್ಲಿ ಆ ದಿವಸ ಯಾರು ಈ ಅನ್ನದಾಸೋಹ ಒಂದು ಸೇವೆಗೆ ಯಾರೆಲ್ಲ ಬರುತ್ತಾರೆ ಅವರು ಈ ಒಂದು ಅನ್ನದಾಸೋಹದಲ್ಲಿ ಭಾಗವಹಿಸುತ್ತಾರೆ, ಈ ಪ್ರಸಾದವನ್ನು ಅವರು ಸ್ವೀಕರಿಸುತ್ತಾರೆ. ಆದ್ದರಿಂದ ಪ್ರೀತಿಯಿಂದ, ಮಮತೆಯಿಂದ, ನಿಸ್ವಾರ್ಥ ಮನೋಭಾವದಿಂದ ಈ ಒಂದು ಪುಟ್ಟ ಸೇವೆ, ಅನ್ನದಾಸೋಹ ಸೇವೆ ನಮ್ಮ ಡಾಕ್ಟರ್ ಕಿರಣ್ ಜಾರ್ಜ್ ಮತ್ತು ಇನ್ನಿತರ ಸಹೋದರರು ಸಹೋದರಿಯರು ಹಮ್ಮಿಕೊಂಡಿದ್ದಾರೆ. ಅವರಿಗೆ ನಾನು ಶುಭವನ್ನು ಕೋರುತ್ತೇನೆ. ದೇವರವರನ್ನು ಆಶೀರ್ವದಿಸಲಿ. ಇನ್ನೂ ಇಂಥ ಅನೇಕ ಕೈಂಕರ್ಯಗಳು, ಕಾಯಕಗಳು ಈ ನಮ್ಮ ಕಲಬುರಗಿಯಲ್ಲಿ ನಡೆಯಲು, ಅವರು ಮಾಡಲು ದೇವರು ಅವರಿಗೆ ಅನುಗ್ರಹ ನೀಡಲಿ ಎಂದು ನಾನು ಪ್ರಾರ್ಥಿಸುವನಾಗಿದ್ದೇನೆ. ಧನ್ಯವಾದಗಳು.
ಕಲಬುರಗಿಯ ಎಲ್ಲ ಜನತೆಗೆ ನನ್ನ ನಮಸ್ಕಾರಗಳು. ಪ್ರಿಯರೇ, ಎಂಟು ಸೆಪ್ಟೆಂಬರ್ ಎಂಟು ಎರಡು ಸಾವಿರದ ಇಪ್ಪತ್ತೈದು ನಾವು ಮೇರಿ ಮಾತೆಯ ಜನನೋತ್ಸವವನ್ನು ಆಚರಿಸುತ್ತೇವೆ. ಮೇರಿ ಮಾತೆ ಯೇಸು ಪ್ರಭುವಿಗೆ ಜನ್ಮ ಕೊಟ್ಟಂತಹ ತಾಯಿ. ಅವರ ಹುಟ್ಟುಹಬ್ಬವನ್ನು ಆಚರಿಸುವಾಗ ಇಡೀ ನಮ್ಮ ಕಥೋಲಿಕ ಧರ್ಮಸಭೆ ಇದರಲ್ಲಿ ಸಂತೋಷದಿಂದ ಭಾಗವಹಿಸುತ್ತದೆ. ನಾವು ಮಾತ್ರ ಈ ಒಂದು ಸಂತೋಷವನ್ನು ಹಂಚಿಕೊಳ್ಳಲು ಆಸೆ ಪಡುವುದಿಲ್ಲ. ಈ ಸಂತೋಷವನ್ನು ಇಡೀ ಕಲಬುರಗಿ ಜನತೆಯೊಂದಿಗೆ ಹಂಚಿಕೊಳ್ಳಲು ನಾವು ಇಷ್ಟಪಡುತ್ತೇವೆ. ಅದಕ್ಕಾಗಿ ಎಂಟನೇ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ ಐದನೇ ವರ್ಷದಲ್ಲಿ ನಾವು ಇಡೀ ಕಲಬುರಗಿ ಜನತೆಗೆ ಈ ಒಂದು ಅನ್ನದಾಸೋಹ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಳ್ಳಲಿದ್ದೇವೆ. ಈ ಅನ್ನದಾಸೋಹ ಕಾರ್ಯಕ್ರಮ ಸರಿಯಾಗಿ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಪ್ರಾರಂಭವಾಗಿ ರಾತ್ರಿ ಒಂಬತ್ತು ಗಂಟೆಗೆ ಮುಕ್ತಾಯಗೊಳ್ಳುತ್ತದೆ. ಈ ಸಂದರ್ಭದಲ್ಲಿ ಮೇರಿ ಮಾತೆಯ ಹುಟ್ಟುಹಬ್ಬವನ್ನು ಆಚರಿಸುವಾಗ ಸರ್ವರಿಗೂ ಈ ಅನ್ನದಾಸೋಹಕ್ಕೆ ನಾನು ಆದರದ ಸ್ವಾಗತವನ್ನು ಕೋರುತ್ತೇನೆ. ಬನ್ನಿ, ಈ ದೇವರ ಪ್ರಸಾದವನ್ನು ಸ್ವೀಕರಿಸಿರಿ. ಮೇರಿ ಮಾತೆ ಎಲ್ಲರಿಗೂ ಪ್ರಾರ್ಥಿಸುವ ತಾಯಿ, ಎಲ್ಲರ ತಾಯಿ ಮೇರಿ ಮಾತೆ. ಆಕೆ ನಮಗಾಗಿ ಮತ್ತು ಇಡೀ ವಿಶ್ವಕ್ಕಾಗಿ, ಇದರಲ್ಲೂ ವಿಶೇಷವಾಗಿ ಕಲಬುರಗಿಯ ಕಲಬುರಗಿಯ ಜನತೆಗಾಗಿ ಪ್ರಾರ್ಥಿಸಮ್ಮ ಎಂದು ನಾನು ಬೇಡುವನಾಗಿದ್ದೇನೆ. ಆ ಮೇರಿ ಮಾತೆ ನಮಗಾಗಿ ಸದಾ ಪ್ರಾರ್ಥಿಸುವ ತಾಯಿ. ಆ ತಾಯಿಯ ಬಿನ್ನಹವನ್ನು ಬೇಡುತ್ತಾ ನಾವೆಲ್ಲರೂ ಶಾಂತಿ, ಸೌಹಾರ್ದತೆ ಹಾಗೂ ಪ್ರೀತಿಯಿಂದ ಬಾಳುವ ವ್ಯಕ್ತಿಗಳಾಗೋಣ. ಈ ಮೂಲಕ ಮತ್ತೊಂದಾವರ್ತಿ ಆ ದಿನ ವಿಶೇಷವಾಗಿ ನಾವು ಪ್ರಾರ್ಥನೆಗಳನ್ನು ಸಲ್ಲಿಸ್ತೇವೆ. ಪ್ರಾರ್ಥನೆಗಳು ಪ್ರಾರಂಭವಾಗುವುದು ಮಧ್ಯಾಹ್ನ ಸಂಜೆ ನಾಲ್ಕು ಮೂವತ್ತರಿಂದ ರಾತ್ರಿ ಏಳುವರೆ ಗಂಟೆವರೆಗೂ. ಅದಕ್ಕೆ ವಿಶೇಷವಾಗಿ ನಮ್ಮ ಗುಲ್ಬರ್ಗ ಧರ್ಮಕ್ಷೇತ್ರದ ಶ್ರೇಷ್ಠ ಗುರುಗಳು ಅದು ಸಂತೋಷ್ ಬಾಪು ಅವರು ಇರುತ್ತಾರೆ, ಇತರೆ ಗುರುಗಳು ಬರುತ್ತಾರೆ. ನಾವು ಅನೇಕ ಅತಿಥಿಗಳನ್ನು ಆಹ್ವಾನಿಸಿದ್ದೇವೆ. ಅದರಲ್ಲೂ ನಮ್ಮ ಎಮ್ ಎಲ್ ಎ ಅವರು ಸಹ ಬರುತ್ತಿದ್ದಾರೆ. ಅವರ ಮಗ ಅಭಿಷೇಕ್ ಅವರು ಸಹ ಬಂದು ಈ ಕಾರ್ಯಕ್ರಮಕ್ಕೆ ಮೆರುಗನ್ನು ನೀಡಲಿದ್ದಾರೆ. ಮತ್ತೊಂದಾವರ್ತಿ ಎಲ್ಲ ಕಲಬುರಗಿ ಜನತೆಗೆ ಈ ಒಂದು ದಿನದ ಹಬ್ಬದ ಒಂದು ಆಚರಣೆಗೆ ಹಾಗೂ ಅನ್ನದಾಸೋಹ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಬಂದು ಯಶಸ್ವಿಗೊಳಿಸಬೇಕೆಂದು ಈ ಮೂಲಕ ನಾನು ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ನಾನು ಫಾದರ್ ಜೋಸೆಫ್ ಪ್ರವೀಣ್, ದೈವಾನುಗ್ರಹ ಮಾತೆಯ ಪ್ರಧಾನಾಲಯದ ಶ್ರೇಷ್ಠ ಗುರುಗಳು. ಎಲ್ಲರಿಗೂ ಆದರದ ಸ್ವಾಗತ.
ಎಲ್ಲರಿಗೂ ನಮಸ್ಕಾರಗಳು. ವಿಶೇಷವಾಗಿ ಸೆಪ್ಟೆಂಬರ್ ಎಂಟನೆಯ ತಾರೀಕು ನಮ್ಮ ಗುಲ್ಬರ್ಗದ ಪ್ರಧಾನಾಲಯದಲ್ಲಿ ಸಂತ ಮೇರಿ ಮಾತೆಯವರ ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಸೆಪ್ಟೆಂಬರ್ ಎಂಟನೇ ತಾರೀಕು ಮಾತೆ ಮರಿಯಮ್ಮನವರ ಜನ್ಮೋತ್ಸವ. ಮಾತೆ ಮರಿಯಮ್ಮನವರು ಯೇಸು ಕ್ರಿಸ್ತರ ತಾಯಿಯಾಗಿದ್ದರು. ನಮ್ಮೆಲ್ಲರಿಗೂ ಪ್ರೇರಣೆ, ಸ್ಫೂರ್ತಿ ಮಾತೆ ಮರಿಯಮ್ಮನವರು. ಈ ಹಬ್ಬದ ಪ್ರಯುಕ್ತವಾಗಿ ನಾವು ಅನೇಕ ಕಾರ್ಯಕ್ರಮಗಳನ್ನು ನಮ್ಮ ಈ ಗುಲ್ಬರ್ಗದ ಸಂತ ಮೇರಿಯ ಪ್ರಧಾನಾಲಯದಲ್ಲಿ ಹಮ್ಮಿಕೊಂಡಿದ್ದೇವೆ. ವಿಶೇಷವಾಗಿ ಮುಂಜಾನೆ ಪ್ರಾರ್ಥನೆಗಳೊಂದಿಗೆ, ಆರಾಧನೆಗಳೊಂದಿಗೆ ಪ್ರಾರಂಭಿಸಿ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಇಡೀ ದಿನ ಅನ್ನದಾಸೋಹ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡ್ತಾ ಇದ್ದೇವೆ ಈ ಹಬ್ಬದ ಪ್ರಯುಕ್ತವಾಗಿ. ಆದ್ದರಿಂದ ಎಲ್ಲ ಭಕ್ತಾದಿಗಳು, ವಿಶ್ವಾಸಿಗಳು ಈ ಒಂದು ಅನ್ನದಾಸೋಹ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಹಾಗೂ ಸಂಜೆ ದಿವ್ಯ ಬಲಿಪೂಜೆಯನ್ನು ಸಹ ನಾವು ಆಯೋಜನೆ ಮಾಡಿದ್ದೇವೆ. ಅದರಲ್ಲೂ ಸಹ ತಾವೆಲ್ಲರೂ ಭಾಗಿಯಾಗಬೇಕಾಗಿ ನಾನು ಕೇಳಿಕೊಳ್ಳುತ್ತೇನೆ. ಈ ಒಂದು ಮಾತೆ ಮರಿಯಮ್ಮನವರ ಜನ್ಮೋತ್ಸವದಲ್ಲಿ ನಾವೆಲ್ಲರೂ ಮಾತೆ ಮರಿಯಮ್ಮನವರಂತೆ ಸದಾಕಾಲ ಎಲ್ಲರನ್ನ ಪ್ರೀತಿಸಲು, ಅವರ ಸೇವೆಯಂತೆ ನಾವು ಸಹ ಬೇರೆಯವರಿಗೆ ಸೇವೆ ಮಾಡಲು ಈ ಒಂದು ಹಬ್ಬ, ಈ ಒಂದು ದಿನ ನಮಗೆ ಸ್ಫೂರ್ತಿಯಾಗಲಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಮಾತೆ ಮರಿಯಮ್ಮನವರ ಜಯಂತಿಯ ಶುಭಾಶಯಗಳು. ನಮ್ಮ ಈ ಪ್ರಧಾನಾಲಯದ ವತಿಯಿಂದ ತಮ್ಮೆಲ್ಲರಲ್ಲೂ ನಾನು ಕೇಳಿಕೊಳ್ಳುತ್ತಿರುವುದೇನೆಂತಂದರೆ, ಈ ಅನ್ನದಾಸೋಹದಲ್ಲಿ ತಾವೆಲ್ಲರೂ ಭಾಗವಹಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಯಾವುದೇ ಜಾತಿ ಜನಾಂಗವಿಲ್ಲದೆ ಎಲ್ಲರಿಗೂ ಆ ಮಾತೆ ಮರಿಯಮ್ಮನವರ ಆಶೀರ್ವಾದ ಸಿಗಲಿ ಅನ್ನುವುದೇ ನಮ್ಮೆಲ್ಲರ ಆಶಯ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಮಾತೆ ಮರಿಯಮ್ಮನವರ ಜಯಂತಿಯ ಶುಭಾಶಯಗಳು. ಫಾದರ್ ಸಂತೋಷ್ ಬಾಪು, ಶ್ರೇಷ್ಠ ಗುರುಗಳು, ಗುಲ್ಬರ್ಗ ಧರ್ಮಕ್ಷೇತ್ರ.